ಫೈನಲಿ ನಮ್ಮ ಪ್ರತಾಪ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಗೇಮ್ ಕೂಡ ಆಡುವುದಿಲ್ಲ, ಜನರಿಗೆ ಇಷ್ಟ ಆಗ್ತದೆ ಅಂತ ಕೆಲವೆಲ್ಲ ಇನ್ಸ್ಟಾದಲ್ಲಿ ಎಲ್ಲದರಲ್ಲಿ ನಾನು ನೋಡಿದೆ. ವ್ಯಕ್ತಿತ್ವ, ನಮ್ಮ ವ್ಯಕ್ತಿತ್ವ ಹೇಗಿರ್ತದೆ, ಯಾರ ಮುಂದೆ ಕೂಡ ನಮ್ಮ ವ್ಯಕ್ತಿತ್ವ ಚೇಂಜ್ ಆಗಬಾರ್ದು. ನಮ್ಮ ವ್ಯಕ್ತಿ ಪ್ರತಾಪ್ ಮಾತ್ರ ಎಲ್ಲದಕ್ಕೆ ಸೈಲೆಂಟ್ ಆಗಿ ಒಂದೊಂದು ಆನ್ಸರ್ ಮಾಡ್ತಾನೆ. ಅದು ಆನ್ಸರ್ ನಾವೇ ಎಕ್ಸ್ಪೆಕ್ಟ್ ಮಾಡಿ ಇರ್ಲಿಕ್ಕಿಲ್ಲ, ಯಾಕಂದ್ರೆ ಅವನ್ನ. ಹಾಯ್, ಹಲೋ, ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರೆ, ಫೈನಲಿ ನಮ್ಮ ಪ್ರತಾಪ್ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತಿನ ಈ ಒಂದು ಪ್ರೋಮೋ ನೋಡಲಿಕ್ಕೆ ತುಂಬಾನೇ ನಮಗೆ ಖುಷಿ ಆಯಿತು. ಎಷ್ಟು ಒಂದು ಮೂರ್ನಾಲ್ಕು ಸತಿ ನೋಡಿದ್ವಿ, ಯಾಕಂದರೆ ಎರಡೂವರೆ ಒಂದು ಸ್ವಲ್ಪ ವಿಡಿಯೋ ಇದ್ದದ್ದು. ಸೊ ಎರಡೂವರೆ ದಿನದಿಂದ ಅವರನ್ನು ತುಂಬ ನಾವು ಮಿಸ್ ಮಾಡ್ತಿದ್ವಿ. ಬಿಗ್ ಬಾಸಲ್ಲಿ ನೋಡುವಾಗ ತುಂಬಾ ಅವರನ್ನು ಬಿಗ್ ಬಾಸಲ್ಲಿ ಮಿಸ್ ಮಾಡ್ತಿದ್ವಿ. ಮತ್ತು ಅವರದ್ದು ಗೇಮ್ ನಾನು ಹೇಳುವುದಂದರೆ, ಕೆಲವರೆಲ್ಲ ಹೇಳ್ತಾರೆ ಏನಂದರೆ, ಅವನು ಎಂಥ ಗೇಮ್ ಕೂಡ ಆಡೋದಿಲ್ಲ, ಜನರಿಗೆ ಇಷ್ಟ ಆಗ್ತದೆ ಅಂತ ಕೆಲವೆಲ್ಲ ಇನ್ಸ್ಟಾದಲ್ಲಿ ಎಲ್ಲದರಲ್ಲಿ ನಾನು ನೋಡಿದೆ. ನಾನು ಅವರಿಗೆಲ್ಲ ಹೇಳಬೇಕು ಅಂತ ಇಚ್ಛಿಸ್ತೇನೆ. ಯಾಕಂದರೆ ಸೆಲೆಕ್ಟ್ ಮಾಡೋದ್ರಲ್ಲಿ ಯಾವಾಗಲೂ ಕೂಡ ಪ್ರತಾಪನ್ನು ಸೆಲೆಕ್ಟ್ ಮಾಡ್ತಿರ್ಲಿಲ್ಲ. ಕೆಲವೆಲ್ಲ ಹೌದು, ಕೆಲವೆಲ್ಲ ಆಟ ಆಡಲಿಕ್ಕೆ ಆಗೋದಿಲ್ಲ, ಆದರೆ ಅವರ ಬೆಸ್ಟ್ ಕೊಟ್ಟಿದ್ದಾರೆ. ಮತ್ತು ಯಾವ ಆಟ ಕೂಡ ಅರ್ಧದಲ್ಲಿ ಬಿಡಲಿಲ್ಲ, ಎಲ್ಲ ಆಟವನ್ನು ಕಂಪ್ಲೀಟ್ ಮಾಡಿದ್ದಾರೆ. ಹಾಗಾಗಿ ನೀವು ಅದರ ಬಗ್ಗೆ ಮಾತಾಡಬೇಡಿ. ಬಿಗ್ ಬಾಸ್ ಅಂದರೆ ಖಾಲಿ ಒಂದು ಆಟದಲ್ಲಿ ವಿನ್ ಆಗಬೇಕು ಅಂತಲ್ಲ, ನಮ್ಮ ವ್ಯಕ್ತಿತ್ವ ಹೇಗಿರ್ತದೆ, ಯಾರ ಮುಂದೆ ಕೂಡ ನಮ್ಮ ವ್ಯಕ್ತಿತ್ವ ಚೇಂಜ್ ಆಗಬಾರ್ದು. ನಮ್ಮ ವ್ಯಕ್ತಿತ್ವ ಹೇಗಿರ್ತದೆ ಹಾಗೆ ಇರಬೇಕು. ಚೇಂಜ್ ಆಗಬೇಕಂದ್ರೆ ಫೈಟ್ ಮಾಡಿ ಇದು ಮಾಡಿ ಅಲ್ಲ. ಐಡಿಯಾ ಸಿಕ್ಕಿದೆ ನಿಮಗೆ? ಎಲ್ಲರೂ ನೀವು ನೋಡ್ಬೋದು, ಸಂಗೀತ, ವಿನಯ್, ಕಾರ್ತಿಕ್, ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ತನೀಶಾ, ಇವರೆಲ್ಲರೂ ಏನೇ, ಮೈಕಲ್, ಇವರೆಲ್ಲರೂ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಎಂತಾದ್ರೂ ಇದ್ರೆ ರಪ್ಪ ರ್ಯಾಶ್ ಆಗಿ ಬಿಡ್ತಾರೆ. ಆದರೆ ಪ್ರತಾಪ್ ಮಾತ್ರ ಎಲ್ಲದಕ್ಕೆ ಸೈಲೆಂಟ್ ಆಗಿ ಒಂದೊಂದು ಆನ್ಸರ್ ಮಾಡ್ತಾನೆ. ಅದು ಆನ್ಸರ್ ನಾವೇ ಎಕ್ಸ್ಪೆಕ್ಟ್ ಮಾಡಿ ಇರ್ಲಿಕ್ಕಿಲ್ಲ, ಯಾಕಂದರೆ ಅವನ ಒಂದೊಂದು ಆನ್ಸರ್ ಕೇಳುವಾಗ ನಮಗೆ ಫುಲ್ ಶಾಕ್ ಆಗಿರ್ತದೆ. ಅಂಥ ಆನ್ಸರ್ ಕೊಡೋದು ಪ್ರತಾಪ್ ಮಾತ್ರ. ಅದುವೇ ನಮಗೆ ಒಂದು ಲೆಸನ್ ಆಗಿರ್ತದೆ. ಯಾಕಂದರೆ ನಾವು ಯಾರಿಗಾದ್ರೂ ಒಂದು ರಿಯಾಕ್ಟ್ ಮಾಡಿ ಬಿಡ್ತೇವೆ. ಈಗ ಎಂತಾದರೂ ಈಗ ನಮಗೆ ಒಂದು ಪಾಠ ಅಂತ ಹೇಳ್ಬೋದು. ಯಾಕಂದರೆ ಈಗ ನಾವು ಕೂಡ ಹಾಗೆ, ನಾವು ಬಿಗ್ ಬಾಸ್ ಮನೆಯಲ್ಲಿ ಇರ್ತಿದ್ರೆ, ಈಗ ನಾನು ಬಿಗ್ ಬಾಸ್ ಮನೆಗೆ ಹೋಗ್ತಿದ್ರೆ ನಾನು ಕೂಡ ರಿಯಾಕ್ಟ್ ಮಾಡ್ತಿದ್ದೆ. ಹಾಗೆ ಆ ಒಂದು ಬಿಗ್ ಬಾಸ್ ಮನೆಯಲ್ಲಿರುವಾಗ ಯಾರು ಕೂಡ ಪಾಪ ಇದ್ದವರು ಜೋರಾಗ್ತಾರೆ. ಬಟ್ ಪ್ರತಾಪ್ ಹೇಗಿದ್ದಾನಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇದ್ರೂ ಕೂಡ ಅವನ್ ಹೇಗಿದ್ದಾನೆ, ಹೊರಗೆ ಹೇಗಿದ್ದಾನೆ ಹಾಗೇನೆ ಒಳಗಿದ್ದಾನಲ್ಲದೆ, ಚೇಂಜ್ ಅಂದ್ರೆ ಒಂದೆರಡು ದಿನ ಸುಮ್ಮನೆ ಕುತ್ಕೊಳ್ಬೋದು, ಆ್ಯಕ್ಟಿಂಗ್ ಮಾಡಿ ಕುತ್ಕೊಳ್ಬೋದು. ಮೂರನೇ ದಿನ ಆ್ಯಕ್ಟಿಂಗ್ ಮಾಡ್ಲಿಕ್ಕಾಗೋದಿಲ್ಲ, ನಮ್ಮ ರಿಯಲ್ ಫೇಸ್ ತೋರಿಸಲೇಬೇಕಾಗ್ತದೆ. ಆದರೆ ಪ್ರತಾಪ್ ಇಷ್ಟರ ತನಕ ಅವನ ರಿಯಲ್ ಫೇಸೇ ಇದ್ದದ ಒಂದು, ಯಾರಿಗೂ ಕೂಡ ಫೈಟ್ ಮಾಡಿ ಬೈಲಿಲ್ಲ. ಒಂದೊಂದು ಮಾತಾಡ್ತಿದ್ದ, ಅದು ಮಾತು ಹೇಗಿತ್ತಂದ್ರೆ ಕೆಪ್ಪು ತಂಡೆಗೆ ಹೊಡೆಯುವ ಹಾಗೆ ಇತ್ತು. ಆದರೆ ಅಂಥ ಟೈಪ್ ಆನ್ಸರ್ ಕೊಡ್ತಿದ್ದ. ನಮ್ಮ ಜೀವನದಲ್ಲಿ ಕೂಡ ನಾವು ಅಳವಡಿಸ್ಕೊಳ್ಬೇಕಂತಹ ಅಂಶಗಳು. ಕೆಲವರಿಗೆಲ್ಲ ಪ್ರತಾಪ್ ಇಷ್ಟ ಇಲ್ಲ, ಫೈನ್, ಬಿಟ್ಟು ಬಿಡಿ. ಒಂದು 5% ಜನರಿಗೆ ಪ್ರತಾಪ್ ಇಷ್ಟ ಇಲ್ಲ, ಆದರೆ 95% ಜನರಿಗೆ ಪ್ರತಾಪ್ ಇಷ್ಟ. ಕೆಲವರೆಲ್ಲ ಎಂತ ನೆನೆಸ್ತಾರೆ ಅಂದರೆ ಬಿಗ್ ಬಾಸಲ್ಲಿ ಅವರೇ ವಿನ್ ಆಗೋದು. ಈಗ ಸಂಗೀತ ಆಗಲಿ, ಕಾರ್ತಿಕ್ ಆಗಲಿ, ವಿನಯ್ ಆಗಲಿ ಒಳ್ಳೆ ಇದ್ದಾರೆ, ವಿನಯ್ ಒಳ್ಳೆ ಇದ್ದಾರೆ. ಮತ್ತೆ ನನಗೆ ಯಾರ್ದು ಕೂಡ ಅಷ್ಟು ಗೊತ್ತಿಲ್ಲ, ಯಾಕಂದರೆ ಮುಂಚೆ ನನಗೆ ವಿನಯ್ ಕೂಡ ಇಷ್ಟಿರಲಿಲ್ಲ. ಬಟ್ ಪ್ರತಾಪ್ ಥರ ಯಾರೂ ಇಲ್ಲ, ಗೊತ್ತಾಯ್ತಾ? ಕೆಲವರೆಲ್ಲ ನಾನು ವಿಡಿಯೋಸ್ ನೋಡುವಾಗ ಕೆಲವರೆಲ್ಲ ಹೇಳ್ತಿದ್ರು ಪ್ರತಾಪ್ ಝೀರೋ ಅಂತ ಹೇಳ್ತಿದ್ರು. ಇಲ್ಲ, ನೀವು ಅದು ಪ್ಲೇಸಲ್ಲಿ ಇರ್ತಿದ್ರೆ ನೀವು ಝೀರೋ ಆಗ್ತಿದ್ರಿ, ಬಟ್ ಪ್ರತಾಪ್ ಝೀರೋ ಅಲ್ಲ. ಎಷ್ಟು ನಾನು ಬಿಗ್ ಬಾಸ್ ನೋಡಿದ್ದೇನೆ, ಆದರೆ ಇದೊಂದು ಫುಲ್ ಬೇರೆ ಟೈಪ್ ಬಿಗ್ ಬಾಸ್ ಅಂತ ಹೇಳ್ಬೋದು. ಎಲ್ಲರಿಗೆ ಪ್ರತಾಪ್ ಅಂದರೆ ತುಂಬಾ ಇಷ್ಟ. ಮತ್ತು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ಪ್ರತಾಪ್ ಹೇಗಿದ್ದಾರೆ ಅಂದರೆ ಅವರ ಒಂದು ವ್ಯಕ್ತಿತ್ವನೇ ಫುಲ್ ಚೇಂಜ್. ಡ್ರೋನ್ ಮಾಡೋದು ಅಷ್ಟು ಈಸಿ ಅಲ್ಲ. ಈಗ ಕೆಲವರೆಲ್ಲ ಹೇಳ್ತಾರೆ ಎಲ್ಲರೂ ತಪ್ಪು ಮಾಡಿದ್ದಾರೆ, ಯಾರು ಕೂಡ ಸರಿ ಮಾಡಿದವರಿಲ್ಲ. ಅಷ್ಟು ಚಿಕ್ಕ ಏಜಲ್ಲಿ ಅವರು ಒಂದು ಡ್ರೋನ್ ಕ್ರಿಯೇಟ್ ಮಾಡಿದ್ದಾರೆ ಅಂದರೆ ನೋಡುವ, ನೀವು ಅಷ್ಟು ಹೇಳ್ತೀರಲ್ಲ, ನೋಡುವ, ನೀವು ಕ್ರಿಯೇಟ್ ಮಾಡಿ, ನೀವು ಅದನ್ನು ಮಾಡಿ, ಡ್ರೋನ್ ಮಾಡಿ, ನಿಮಗೆ ಮಾಡ್ಲಿಕ್ಕಾಗ್ತದೆ ಇಲ್ಲ. ಹಾಗಾದರೆ ಸುಮ್ಮನೆ ನಾವು ಕುತ್ಕೊಳ್ಬೇಕು, ನಾವು ಬೇರೆಯವರ ಬಗ್ಗೆ ಜಡ್ಜ್ ಮಾಡಬಾರ್ದು, ನಾವು ಹೇಗೆ ಅಂತ ನಾವು ನೋಡಬೇಕು, ಗೊತ್ತಾಯ್ತಾ? ಹಾಗಾಗಿ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ ಗೈಸ್. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು, ಹಾಗಾಗಿ ಪ್ರತಾಪ್ಗೆ ಎಲ್ಲರೂ ಓಟ್ ಹಾಕಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಗೌಜಿ ಗಮ್ಮತ್ತೊಟ್ಟಿಗೆ ನಿಮ್ಮ ಎದುರು ನಾನು ಬರ್ತೇನೆ. Until take care, bye. Subscribe ಮಾಡಲಿಲ್ಲದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Thank you so much.